Income tax saving tips two thousand twenty four. ಆದಾಯವು ಹತ್ತು ಲಕ್ಷ ರೂ ಆಗಿದ್ದರೂ ತೆರಿಗೆ ಪಾವತಿಸುವ ಅಗತ್ಯವಿಲ್ಲ, ಹೊಸ ತೆರಿಗೆ ನಿಯಮ. ಆದಾಯವು ಹತ್ತು ಲಕ್ಷ ರೂ ಆಗಿದ್ದರೂ ತೆರಿಗೆ ಪಾವತಿಸುವ ಅಗತ್ಯವಿಲ್ಲ. ಹೀಗೆ ಮಾಡುವುದರಿಂದ ನಿಮ್ಮ ಹತ್ತು ಲಕ್ಷ ಆದಾಯದ ಮೇಲೆ ತೆರಿಗೆ ಉಳಿಸಬಹುದು. Income tax savings tips. ದೇಶದಲ್ಲಿ ತೆರಿಗೆ ನಿಯಮಗಳು ದಿನದಿಂದ ದಿನಕ್ಕೆ ಕಠಿಣವಾಗುತ್ತಿವೆ. ಆದಾಯ ತೆರಿಗೆ ಪಾವತಿದಾರರು ಆದಷ್ಟು ಬೇಗ ಐಟಿಆರ್ ಸಲ್ಲಿಸಬೇಕು. ಈಗಾಗಲೇ ಐಟಿಆರ್ ಸಲ್ಲಿಕೆಗೆ ಗಡುವು ಸಮೀಪಿಸುತ್ತಿದೆ. ತೆರಿಗೆ ಪಾವತಿದಾರರು ತೆರಿಗೆ ಉಳಿತಾಯಕ್ಕೆ ಹೆಚ್ಚಿನ ಗಮನ ನೀಡುತ್ತಿದ್ದಾರೆ. ಕಂದಾಯ ಇಲಾಖೆಯು ಕೆಲವು ಆದಾಯದ ಮೂಲಗಳಿಗೆ ತೆರಿಗೆ ವಿನಾಯಿತಿಯನ್ನು ಸಹ ನೀಡುತ್ತದೆ. ನಿಮ್ಮ ಆದಾಯವು ಈ ಎರಡು ತೆರಿಗೆ ವ್ಯವಸ್ಥೆಗಳಿಗಿಂತ ಹೆಚ್ಚಿದ್ದರೆ ತೆರಿಗೆ ಉಳಿಸಲು ನೀವು ಕೆಲವು ವಿಧಾನಗಳನ್ನು ಅಳವಡಿಸಿಕೊಳ್ಳಬೇಕು. ನಿಮ್ಮ ಹತ್ತು ಲಕ್ಷ ಗಳಿಕೆಯ ಮೇಲೆ ನೀವು ಒಂದು ರೂಪಾಯಿ ತೆರಿಗೆಯನ್ನು ಪಾವತಿಸಬೇಕಾಗಿಲ್ಲ ಎಂಬ ಮಾರ್ಗವೂ ಇದೆ. ಈಗ ಯಾವಾಗ ತೆರಿಗೆ ವಿನಾಯಿತಿ ಸಿಗಬಹುದು? ಹತ್ತು ಲಕ್ಷದವರೆಗೆ ಆದಾಯ ತೆರಿಗೆ ವಿನಾಯಿತಿ ಪಡೆಯುವುದು ಹೇಗೆ? Income tax saving tips. ಇನ್ಮುಂದೆ ಈ ಹತ್ತು ಲಕ್ಷ ಆದಾಯಕ್ಕೆ ಒಂದು ರೂಪಾಯಿ ತೆರಿಗೆ ಕೂಡ ಕಟ್ಟುವ ಅಗತ್ಯವಿಲ್ಲ. ಹತ್ತು ಲಕ್ಷ ವಾರ್ಷಿಕ ಆದಾಯದ ಮೇಲೆ ತೆರಿಗೆ ಉಳಿಸಲು ನೀವು ಹಳೆಯ ತೆರಿಗೆ ವ್ಯವಸ್ಥೆಯನ್ನು ಆರಿಸಿಕೊಳ್ಳಬೇಕು. ಹಳೆಯ ತೆರಿಗೆ ವ್ಯವಸ್ಥೆಯಲ್ಲಿ ವಿವಿಧ ತೆರಿಗೆ ಸ್ಲ್ಯಾಬ್ಗಳು ಲಭ್ಯವಿದ್ದವು. ಹಳೆಯ ತೆರಿಗೆ ವ್ಯವಸ್ಥೆಯಲ್ಲಿ ಆದಾಯ ತೆರಿಗೆ ನಿಯಮಗಳು ರು ಎರಡು ಪಾಯಿಂಟ್ ಐದು ಲಕ್ಷದವರೆಗಿನ ವಾರ್ಷಿಕ ಆದಾಯದ ಮೇಲೆ ಯಾವುದೇ ತೆರಿಗೆಯನ್ನು ಪಾವತಿಸಬೇಕಾಗಿಲ್ಲ ಎಂದು ಹೇಳಲಾಗಿದೆ. ಎರಡು ಪಾಯಿಂಟ್ ಐದರಿಂದ ಐದು ಲಕ್ಷ ಆದಾಯದ ಮೇಲೆ ಶೇಕಡ ಐದು ತೆರಿಗೆಯನ್ನು ನಿಗದಿಪಡಿಸಲಾಗಿದೆ. ಐದರಿಂದ ಹತ್ತು ಲಕ್ಷ ವಾರ್ಷಿಕ ಆದಾಯಕ್ಕೆ ಇಪ್ಪತ್ತು ಪ್ರತಿಶತ ತೆರಿಗೆ ವಿಧಿಸಲಾಗುತ್ತದೆ. ಹತ್ತು ಲಕ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಾರ್ಷಿಕ ಆದಾಯದ ಮೇಲೆ ಶೇಕಡ ಮೂವತ್ತು ತೆರಿಗೆ ಸ್ಲ್ಯಾಬ್ ಇದೆ. ನಿಮ್ಮ ವಾರ್ಷಿಕ ಆದಾಯ ಹತ್ತು ಲಕ್ಷ ರು ನಂತರ ನೀವು ಮೂವತ್ತು ಪ್ರತಿಶತ ತೆರಿಗೆ ಪಾವತಿಸಬೇಕಾಗುತ್ತದೆ. ಆದರೆ ಬೇಕಾದರೆ ಒಂದು ರೂಪಾಯಿ ಕೊಡಬೇಕಿಲ್ಲ. ಕೆಲವು ಹೂಡಿಕೆಗಳನ್ನು ಮಾಡುವ ಮೂಲಕ ಮತ್ತು ಕಡಿತಗಳನ್ನು ಪಡೆಯುವ ಮೂಲಕ ಸಂಪೂರ್ಣ ತೆರಿಗೆಯನ್ನು ಉಳಿಸಬಹುದು. ಆದಾಯ ತೆರಿಗೆ ಉಳಿಸುವ ಸಲಹೆಗಳು. ಹೀಗೆ ಮಾಡುವುದರಿಂದ ನಿಮ್ಮ ಹತ್ತು ಲಕ್ಷ ಆದಾಯದ ಮೇಲೆ ತೆರಿಗೆ ಉಳಿಸಬಹುದು. ಸ್ಟ್ಯಾಂಡರ್ಡ್ ಡಿಡಕ್ಷನ್ ಆಗಿ ರು ಐವತ್ತು ಸಾವಿರದವರೆಗೆ ರಿಯಾಯಿತಿ ಲಭ್ಯವಿದೆ. ಇಂತಹ ಪರಿಸ್ಥಿತಿಯಲ್ಲಿ ಈಗ ರು ಒಂಬತ್ತು ಪಾಯಿಂಟ್ ಐವತ್ತು ಲಕ್ಷಕ್ಕೆ ತೆರಿಗೆ ವಿಧಿಸಲಾಗುವುದು. ಪಿಪಿಎಫ್, ಇಪಿಎಫ್, ಇಎಲ್ಎಸ್ಎಸ್, ಎನ್ಎಸ್ಸಿಯಂತಹ ಯೋಜನೆಗಳಲ್ಲಿ ಹೂಡಿಕೆ ಮಾಡುವ ಮೂಲಕ ನೀವು ಆದಾಯ ತೆರಿಗೆಯ ಸೆಕ್ಷನ್ ಎಂಬತ್ತು ಸಿ ಅಡಿಯಲ್ಲಿ ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿಗಳವರೆಗೆ ತೆರಿಗೆಯನ್ನು ಉಳಿಸಬಹುದು. ಈಗ ರು ಎಂಟು ಲಕ್ಷಕ್ಕೆ ತೆರಿಗೆ ಪಾವತಿಸಬೇಕಿದೆ. ನೀವು ರಾಷ್ಟ್ರೀಯ ಪಿಂಚಣಿ ವ್ಯವಸ್ಥೆಯಲ್ಲಿ ಎನ್ಪಿಎಸ್ ವಾರ್ಷಿಕವಾಗಿ ರು ಐವತ್ತು ಸಾವಿರವರೆಗೆ ಹೂಡಿಕೆ ಮಾಡಿದರೆ ನೀವು ಸೆಕ್ಷನ್ ಎಂಬತ್ತು ಸಿಸಿಡಿ ಒಂದು ಬಿ ಅಡಿಯಲ್ಲಿ ರು ಐವತ್ತು ಸಾವಿರ ಹೆಚ್ಚುವರಿ ತೆರಿಗೆ ವಿನಾಯಿತಿಯನ್ನು ಪಡೆಯುತ್ತೀರಿ. ಈಗ ಮತ್ತೆ ಐವತ್ತು ಸಾವಿರ ತೆರಿಗೆ ಇಳಿಸಿ ಏಳು ಪಾಯಿಂಟ್ ಐವತ್ತು ಲಕ್ಷ ರು. ನೀವು ಗೃಹ ಸಾಲವನ್ನು ಸಹ ತೆಗೆದುಕೊಂಡಿದ್ದರೆ ಆದಾಯ ತೆರಿಗೆಯ ಸೆಕ್ಷನ್ ಇಪ್ಪತ್ನಾಲ್ಕು ಬಿ ಅಡಿಯಲ್ಲಿ ನೀವು ಅದರ ಬಡ್ಡಿಯಲ್ಲಿ ರು ಎರಡು ಲಕ್ಷದವರೆಗೆ ಉಳಿಸಬಹುದು. ಏಳು ಪಾಯಿಂಟ್ ಐವತ್ತು ಲಕ್ಷದಿಂದ ಇನ್ನೂ ಎರಡು ಲಕ್ಷ ಕಡಿತಗೊಳಿಸಿದರೆ ಒಟ್ಟು ತೆರಿಗೆ ಐದು ಪಾಯಿಂಟ್ ಐದು ಸೊನ್ನೆ ಲಕ್ಷದವರೆಗೂ. ಆದಾಯ ತೆರಿಗೆಯ ಸೆಕ್ಷನ್ ಎಂಬತ್ತು ಡಿ ಅಡಿಯಲ್ಲಿ ವೈದ್ಯಕೀಯ ಪಾಲಿಸಿಯನ್ನು ತೆಗೆದುಕೊಳ್ಳುವ ಮೂಲಕ ನೀವು ರು ಇಪ್ಪತ್ತೈದು ಸಾವಿರದವರೆಗೆ ತೆರಿಗೆಯನ್ನು ಉಳಿಸಬಹುದು.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದ.